Karnataka ರಕ್ಷಣಾ ವೇದಿಕೆ ಗೋವಾ ಪ್ರವೀಣ್ ಕುಮಾರ್ ಶೆಟ್ಟಿ ಬನ ಸಂಘಟನೆ ವತಿಯಿಂದ ಗೋವಾ ವಾಸ್ಕೋದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ್, ಮಂಗೂರ್ ಹಿಲ್, ಗೋವಾ ಹೆಣ್ಣು ಮಕ್ಕಳ ಹಬ್ಬವಾದ ಹಳದಿ ಕುಂಕುಮ ಕಾರ್ಯಕ್ರಮವನ್ನ karnataka ರಕ್ಷಣಾ ವೇದಿಕೆ ಮಹಿಳಾ ಸಂಘಟನೆಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿವಿಧೆಡೆಗಳಿಂದ ಸುಮಂಗಲಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬಾಗಿನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ನಾಟಿಕರ್, ಕಾರ್ಯದರ್ಶಿ ಶಿವಾನಂದ್ ಮಸ್ಬಿನಾಳ್, ಖಜಾಂಚಿ ವೈಎಸ್ ಬಿರಾದಾರ್, karnataka ರಕ್ಷಣಾ ವೇದಿಕೆ ಯುವ ಮೋರ್ಚಾ ಘಟಕದ ಅಧ್ಯಕ್ಷರಾದ ಮನೇಶ್ ಚಲ್ವಾದಿ, ಮಾಧ್ಯಮ ಸಂಚಾಲಕರು ರಮೇಶ್ ಮಾದರ್, ಬಸು ಮುರ್ನಾಳ್, karnataka ರಕ್ಷಣಾ ವೇದಿಕೆ ಮಹಿಳಾ ಮುಖಂಡರಾದ ಶ್ರೀಮತಿ ಭಾಗ್ಯಶ್ರೀ ನಾಯಕ್, ಲಕ್ಷ್ಮೀ ಕೋರಿ, ಮಲ್ಲಮ್ಮಕ್ಕ ಕೋಳಿವಾಡ್ ಸೇರಿದಂತೆ ನೂರಾರು ಅಕ್ಕ ತಂಗಿಯರು ಉಪಸ್ಥಿತರಿದ್ದರು.
ಏನಿದ್ದೀವಲ್ಲ ನಾವು ಕರ್ನಾಟಕದವರು, ನಾವು ಮಾಡ್ಬೋದು.
ಸಂಘಟನೆ ಇದೆ. ಈ ಸಂಘಟನೆ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂತ ಮಹಾಶಿವರಾತ್ರಿ ಆಗಲಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.